ಬಿಬಿ ಹಿರೇರೆಡ್ಡಿ ಪೆನಾಲ್ನಿಂದ ಮತಯಾಚನೆ ಮುಖಾಂತರ ಭರ್ಜರಿ ಪ್ರಚಾರ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಖಾನ್ಪೇಟ್ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿಯ ಚುನಾವಣೆ ಇದೇ ದಿನಾಂಕ 14/9/2025ರಂದು ಜರುಗಲಿದ್ದು, ದಿವಂಗತ ಬಿಬಿ ಹಿರೇರೆಡ್ಡಿ ರೈತ ಹಿತ ರಕ್ಷಣಾ ಸಮಿತಿ ಪೆನಾಲ್ನಿಂದ ರಾಮದುರ್ಗ ಪಟ್ಟಣದ ಮಹಾಂತೇಶ್ ನಗರ್, ಭಾಗ್ಯನಗರ್, ಜುನಿಪೇಟ್, ಮಡ್ಡಿ ಓಣಿ, ಪಡಕೋಟಿ ಓಣಿ, ತಾಸೆ ಓಣಿ ಮನೆ ಮನೆಗೆ ತೆರಳಿ ಮತಯಾಚನೆ ಮುಖಾಂತರ ಭರ್ಜರಿ ಪ್ರಚಾರ ನಡೆಸಿದರು. ಇನ್ನು ಈ ಸಂದರ್ಭದಲ್ಲಿ ಅಭ್ಯರ್ಥಿಯಾದ ಸುರೇಶ್ ಫತೇಪುರ್, ವೆಂಕಟೇಶ್ ಹಿರೇರೆಡ್ಡಿ, ಶೇಖರ್ ಸಿದ್ದಲಿಂಗಪ್ಪನವರ್, ಶಿವಣ್ಣ ಚಿಕ್ಕೋಡಿ, ಮಾಜಿ ಪುರಸಭೆ ಸದಸ್ಯ ಅಪ್ಪು ದಿಂಡವಾರ್, ಸುನೀಲ್ ನಾಸಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Bureau report, R news Kannada.
ನಡೀತಾ ಇದೆ.
ಮೊದಲನೇದಾಗಿ ಎಲ್ಲ ಮತದಾರ ಬಾಂಧವರಿಗೆ ಮುಸ್ಸಂಜೆಯ ನಮಸ್ಕಾರಗಳನ್ನು ತಿಳಿಸ್ತಾ, ಈ ನಮ್ಮ ರಾಮದುರ್ಗ ತಾಲೂಕಿನ ಹಿರೇರೆಡ್ಡಿಯವರ ಕನಸಿನ ಕೂಸಾದಂಥ ಶ್ರೀ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣಾ ಪ್ರಚಾರಾರ್ಥವಾಗಿ ಇವತ್ತು ಈ ಮಹಾಂತೇಶ್ ನಗರ ಹಾಗೂ ಬಸವನಗರದಲ್ಲಿ ಪ್ರಚಾರವನ್ನು ಕೈಗೊಂಡು, ಅಲ್ಲಿ ನಾವು ಪ್ರತಿ ಮನೆಗೆ ಮತದಾರ ಮನೆಗೆ ಹೋದಾಗ ಅವರೇ ಸ್ವಯಂ ಪ್ರೇರಿತವಾಗಿ, ಇಲ್ಲ ನಮಗೆ ಮತದಾನದ ಹಕ್ಕ ಇಷ್ಟು ದಿವಸ ನಮಗೆ ಮತದಾನ ಹಕ್ಕು ಐತೆ ಅನ್ನೋದೇ ಗೊತ್ತಾಗಿದ್ದಿಲ್ಲ, ಈ ವರ್ಷ ನಮಗೆ ಗೊತ್ತಾಗೈತಿ. ಆ ನಿಟ್ಟಿನೊಳಗೆ ಈ ಹಿರೇರೆಡ್ಡಿ ಪೆನಲ್ ಆದಂಥ ಎಲ್ಲ ಮತ ಏನು ಅಭ್ಯರ್ಥಿಗಳಿಗೆ ನಾವು ಸಂಪೂರ್ಣವಾಗಿ ಬೆಂಬಲವನ್ನು ಸೂಚಿಸಿ ಅವತ್ತು ಸಂಪೂರ್ಣವಾಗಿ ಮತದಾನ ಮಾಡಲಿಕ್ಕೆ ಸ್ವಯಂ ಪ್ರೇರಿತವಾಗಿ ನಾವು ಬರ್ತೇವೆ ಅನ್ನುವಂಥ ಮಾತನ್ನು, ಭರವಸೆಯನ್ನು ಅವ್ರು ಕೊಟ್ಟಾರ. ಆ ಮುಖಾಂತರ ಮತ್ತೊಮ್ಮೆ ನಾನು ಆ ಮತದಾರರಿಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ಬದಲಾವಣೆ ಮಾಡುವಂಥ ಕಾಲ ಅವ್ರ ಕೈಯಾಗ ಬಂದೈತಿ ಈಗ. ಯಾಕಂತ ಹೇಳಿದರೆ ಇಷ್ಟು ದಿವಸ ಅವ್ರಿಗೆ ಮತದಾನ ಹಕ್ಕ ಗೊತ್ತಿದ್ದಿಲ್ಲ ಅಂತ ಅವ್ರು ಹೇಳೋ ಮುಂದೆ ಈಗ ಅವ್ರಿಗೆ ಗೊತ್ತಾಗೈತಿ. ಈ ಸಲ ಬದಲಾವಣೆ ನಿಶ್ಚಿತವಾಗಿ ನಾವು ಮಾಡ್ತೀವಿ ಅನ್ನುವಂಥ ಅಭಿಪ್ರಾಯವನ್ನು ಅವ್ರು ವ್ಯಕ್ತಪಡಿಸ್ಯಾರ. ಅದಕ್ಕೆ ಆ ನಿಟ್ಟಿನೊಳಗೆ ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಐತಿ. ಹಿರೇರೆಡ್ಡಿಯವರ ಪೆನಲು ಜೈಬೇರಿ ಬಾರಿಸೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ.
Thank you. ಯಾವ ಥರ ನಡೀತಾ ಇದೆ?
ರಾಮದುರ್ಗ ನಗರದಲ್ಲಿ ತಮ್ಗೆ ಹೇಳಬೇಕಂತಂದರೆ ಈ TV ಮುಖಾಂತರ ರಾಮದುರ್ಗ ಷೇರುದಾರರ ನಗರ ಏನೈತಿ, ಷೇರುದಾರರು ಏನು ಮತದಾರ ಇದ್ದಾರೆ, ಇವತ್ತು ನಾವು ಪ್ರಚಾರ ಮಾಡೋ ಮುಂದೆ ಏನೈತಿ, ನಮ್ಮದು ಶೇರ್ ಐತ್ರಿ, ನಮ್ಮದು ಶೇರ್ ಐತ್ರಿ ಅಂತ ನಮಗೆ ಕರೆದು ಹೇಳಕತ್ತಿದ್ದಾರೆ. ಯಾಕಂತಂದ್ರೆ ಈಗ ಮತದಾರ ಪಟ್ಟಿಯಲ್ಲಿ ಏನೈತಿ ಇಷ್ಟು ಜನ ಏನೈತಿ ಬಿಟ್ಟಾರಂದ್ರೆ ಉದ್ದೇಶಪೂರ್ವಕವಾಗಿ ಅದ್ರಾಗ ಯಾರ್ದಾದ್ರ ಕೈವಾಡ ಐತೋ ಗೊತ್ತಿಲ್ಲ, ಉದ್ದೇಶಪೂರ್ವಕವಾಗಿ ರಾಮದುರ್ಗ ನಗರದ 500ರಿಂದ 600 ಮತದಾರ ಪಟ್ಟಿಯಲ್ಲಿ ಹಾರಿಸ್ಬಿಟ್ಟಿದ್ದಾರೆ. 500 600 ಮತದಾರ ಪಟ್ಟಿಯವ್ರು ನಮ್ಮ ಹುಡುಕಾಡ್ಕೊಂಡು ಬಂದು ಇಲ್ರಿ ನಮ್ಮದು ಶೇರ್ ಐತಿ, ನಿಮ್ಗೆ ಅದಕ್ಕೆ ಹಾಕ್ಬೇಕು ಹೇಳ್ರಿ ಅಂತ ಅನ್ನೋ ಅಷ್ಟರ ಮಟ್ಟಿಗೆ ಏನಿದೆ ಇವತ್ತು ಮತದಾರ ಉತ್ಸುಕತೆ ಆಗಿದ್ದಾರೆ. ಅದಕ್ಕೆ ಅವ್ರಿಗೆ ಪ್ರತಿಯೊಬ್ಬರಿಗೆ ನಾವು ಏನೈತಿ ಸ್ಪಂದನೆ ಮಾಡಕತ್ತಿದ್ದೇವೆ. ನಮ್ಮ ಪೆನಲ್ ಹಿರೇರೆಡ್ಡಿ ಅಜ್ಜಾರ್ ಪೆನಲ್ ಏನೈತಲ್ಲ ಪ್ರಚಂಡ ಬಹುಮತದಿಂದ ಆರಿಸಿ ಬರ್ತೈತಿ, ಅದರಲ್ಲಿ ಸಂಶಯನೇ ಇಲ್ಲ. ಏನೈತಿ 60% ರಾಮದುರ್ಗ ನಗರ ಎಲ್ಲ ಮನೆಗಳಿಗೆ ನಾವು ಭೇಟಿ ಕೊಟ್ಟಿದ್ದೀವಿ. ಇನ್ನೊಂದು 40% ಇದೆ, ಅದನ್ನೂ ಮುಗಿಸ್ತೇವೆ, ಇದರಲ್ಲಿ ಯಾವ ಸಂಶಯ ಇಲ್ಲ ಅಂತೇಳಿ ತಮ್ಮ TV ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.